ವಿನೋದ್ ಅಸೂಟಿ ಪರ ಗ್ಯಾರಂಟಿಯ ಮತಯಾಚನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ವಾರ್ಡ್ ನಂಬರ್ 2, ಬೂತ್ ನಂಬರ್ 161, ಖೂಬಾ ಮಸ್ಜಿದ್ ಮಾಳಾಪುರ ಹತ್ತಿರ, ಹಾಶ್ಮಿ ನಗರ್ 1234 ಕ್ರಾಸ್, ಎತ್ತಿನಗುಡ್ಡ ರೋಡ್, ಗೌಶಾ ಟೌನ್, ಬಸವ ಕಲ್ಯಾಣ್ ನಗರ್, ಎಎಫ್ಎಸ್ ಹಾಲ್ ಸೇರಿದಂತೆ ಹಲವು ಕಡೆ ವಿನಯ್ ಕುಲಕರ್ಣಿ ಮತ್ತು ಶಿವಲೀಲಾ ಕುಲಕರ್ಣಿ ಅಧ್ಯಕ್ಷತೆ ಮೇರೆಗೆ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಿಸಿ, ಧಾರವಾಡ ಲೋಕಸಭಾ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಪರ ಗ್ಯಾರಂಟಿಗಳ ಬಗ್ಗೆ ವಿವರಿಸಿ ಕಾರ್ಡ್ಗಳನ್ನು ಹಬೀಬ್ ಗುರಾನಿರವರ ನೇತೃತ್ವದಲ್ಲಿ ವಿತರಿಸಲಾಯಿತು. ಜನರಲ್ಲಿ ಕಾಂಗ್ರೆಸ್ಗೆ ಮತ ಹಾಕುವಂತೆ ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿರೇಮಠ್, ಎರಿಮನಿ, ಲೈಕ್ ಅಹಮದ್ ಉಸ್ತಾದ್, ಸಿರಾಜ್ ಮುಲ್ಲಾ, ಮಂಗಳಗಟ್ಟಿ, ಜಮೀಲ್ ಕಮಲ್ ಶಾ, ಜಮೀಲ್ ಪಠಾಣ್ ಇನ್ನಿತರರು ಉಪಸ್ಥಿತರಿದ್ದರು.
ಗುರಾನಿ ಅವ್ರು ಮಾತಾಡೋದು. ನಮ್ಮದು ವಾರ್ಡ್ ನಂಬರ್ 2, ಬೂತ್ ನಂಬರ್ 161ನಾಗ ನಾವು ಹಾಶ್ಮಿ ನಗರ ಕುಬಾ ಮಸೀದಿ ಇದು 1234 ಗೌಶಾ ಖಾನ್ ಮಠ ಮತ್ತು ಹಾಗೂ ಇಲ್ಲಿ ಮಾಳಾಪುರ ಹಾಶ್ಮಿ ನಗರ್ ಹಾಶ್ಮಿ ಮಸ್ಜಿದ್ ಹಾಗೂ ಹಾಜರಾ ಮಸ್ಜಿದ್ AFS ಮಸ್ಜಿದ್, ಅಂದರೆ ಎಲ್ಲ ಮನೆ ಮನೆಗೆ ನಾವು ಗ್ಯಾರಂಟಿ ಕಾರ್ಡ್ ಹಚ್ಚಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಾವು ಏನು ಗ್ಯಾರಂಟಿ ಭರವಸೆ ಏನು ಕೊಟ್ಟಿದ್ದು, ಅದು ಗ್ಯಾರಂಟಿ ಎಲ್ಲಾಗೆ ಮುಟ್ಟಿದ್ದು. ಇದಕ್ಕೆ ಈಗ ಹೊಸ್ದಾಗಿ ಏನು ನಮ್ದು MP election ನಮ್ಮ ಮೋಹನ್ ವಿನೋದ್ ಅಸೂಟಿ ಅವರು ನಿಂತಾರ. ಅದಕ್ಕೆ ನಾವು ಎಲ್ಲರಿಗೆ ನಾವು ವಿನಂತಿ ಮಾಡ್ತೇವೆ. ಹಿಂದಿನ ನಾವು ಕರ್ನಾಟಕ ಗೌರ್ಮೆಂಟ್ ಇದ್ದಾಗ ನಾವು ಏನು ಭರವಸೆ ಕೊಟ್ಟಿದ್ದು ಅದೆಲ್ಲ ಪೂರ ನಿಭಾಯಿಸಿದ್ವಿ. ಈಗ ಏನಿದು ಹೊಸದಾಗಿ ಏನು ನಾವು ಏನು ಗ್ಯಾರಂಟಿ ಕೊಟ್ಟಿದ್ದೈತಿ, ಹಾಗೆ ಅದಕ್ಕೆ ನಾವು ಎಲ್ಲರೂ ವಿನಂತಿ ವೋಟರ್ಸ್ಗೆ ಏನಂತ, ಗ್ಯಾರಂಟಿ ಏನಿದಿಲ್ಲ, ನಿಮಗೆಲ್ಲ ಗೊತ್ತಿದ್ದಿತ್ತು. ನಾವು ಸುಳ್ಳು ಏನು ಭಾಷಣ ಮಾಡೋದಿಲ್ಲ. ಮೋದಿದಂಗೆ ಮೋದಿ ಎಲ್ಲ ಮನೆಗೆ 15 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ, 15 ಲಕ್ಷ ರೂಪಾಯಿ ಹಾಕಿದಾರೆ. 10 ವರ್ಷ ಆತ. 10 ವರ್ಷನಾಗ ಇನ್ನೂ 15 ಲಕ್ಷ 15 ಪೈಸೆನೂ ಬಂದಿಲ್ಲ. ನಮ್ಮ ಸಿದ್ದರಾಮಯ್ಯ ಹೇಳಿದಕ್ಕೆ ಒಂದು ಮಾತಿಗೆ ಬೆಲೆನೇ ಐತಿ. ಬಸ್ ಫ್ರೀ ಆಯ್ತು, ಮತ್ತು ಪ್ರತಿಯೊಂದು ಮಹಿಳೆಗೆ ಕುಟುಂಬಕ್ಕೆ ಒಂದು 2 ಲಕ್ಷ 2,000 ರೂಪಾಯಿ ಅಕ್ಕಿ ಫ್ರೀ, ಮತ್ತು ವಿದ್ಯುತ್ ಉದ್ಯೋಗದವರಿಗೆ 3,000 ರೂಪಾಯಿ ಇದು ವಿದ್ಯುತ್ ಫ್ರೀ, ಮತ್ತು ಬಸ್ ಫ್ರೀ, 2,000 ರೂಪಾಯಿ ಫ್ರೀ. ಎಲ್ಲ ನಾವು ಹೇಳಿದ್ದು ನಾವು ನಡೆದು ಅಂತ ನಡೆದ ನಮ್ಮ ಸರ್ಕಾರ ನಮ್ದು. ಅದಕ್ಕೆ ನಾವು ಏನು ವಿನಂತಿ ಮಾಡ್ತೇವೆ ಎಲ್ಲ ನಮ್ಮ ಮತದಾರ ಬಾಂಧವರಿಗೆ, ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿಗೆ ಜಾರಿ ಮಾಡ್ತಾರೆ, ಅದು ಜಾರಿ ಮಾಡೇ ಮಾಡ್ತಾರೆ ಅಂತ ನಮ್ಮ ಒಂದು ಎರಡು ಮಾತು ಹೇಳಿ ನಾನು ಮುಗಿಸ್ತೇನೆ.
MB Hiremath ಅಂತ, ಹಾಶ್ಮಿ ನಗರದಿಂದ, ಹಾಶ್ಮಿ ನಗರ ವತಿಯಿಂದ ಹಬೀಬ್ ಗುರಾಣಿಯವರ ನೇತೃತ್ವದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರದವರು 5 ಗ್ಯಾರಂಟಿ ಕಾರ್ಯರೂಪದಲ್ಲಿ ತಂದಿರ್ತಾರೆ. ಅದಕ್ಕೆ ಈಗ MP ಎಲೆಕ್ಷನ್ದೊಳಗೆ ವಿನೋದ್ ಅಸೂಟಿಯವರು ಸ್ಪರ್ಧೆಯಲ್ಲಿದ್ದಾರೆ. ಅದಕ್ಕೆ ಅವರು ಈಗ ಗ್ಯಾರಂಟಿಯ ಘೋಷಣೆ ಮಾಡಿದ್ದಾರೆ. ಅದರ ಪ್ರಕಾರ ಎಲ್ಲರೂ ಬಟನ್ ನಂಬರ್ 2ಕ್ಕೆ ಅಸೂಟಿಯವರಿಗೆ ಕಾಂಗ್ರೆಸ್ ಐ ಪಾರ್ಟಿಗೆ
ಅಧ್ಯಕ್ಷ ನೇತೃತ್ವದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಕೊಡೋದು ಏನೆಂದರೆ, 1 ಲಕ್ಷದ ವೇತನ ಪ್ರತಿಯೊಬ್ಬ ವಿದ್ಯಾರ್ಥಿ ಯುವಕನಿಗೆ ಮೊದಲು ಉದ್ಯೋಗದ ಗ್ಯಾರಂಟಿ, ಆಮೇಲೆ ಸಾಲ ಮನ್ನಾ, ಸ್ವಾಮಿನಾಥ್ ಆಯೋಗದ ಸೂತ್ರ ಪ್ರಕಾರದ MSPಗೆ ಕಾನೂನು ಸ್ಥಾನ ಮಾನ, ರೈತ ನ್ಯಾಯ, ಜಾತಿ ಗಣತಿ ಪದ್ಧತಿ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಖಚಿತಪಡಿಸಿಕೊಳ್ಳಲು ರಾಷ್ಟ್ರವ್ಯಾಪಿ ಜನಗಣತಿಯ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ಸಮುದಾಯವನ್ನು ಪರಿಗಣಿಸಲಾಗುವುದು. ಪ್ರತಿ ವರ್ಷ 1 ಲಕ್ಷ ಪ್ರತಿ ಬಡ ಕುಟುಂಬಕ್ಕೆ ಒಬ್ಬ ಮಹಿಳೆಯರಿಗೆ ಮಹಿಳಾ ನ್ಯಾಯ.
ಈ ಹಿಂದೆ ಕಾಂಗ್ರೆಸ್ ಸರ್ಕಾರವನ್ನು ಕೊಟ್ಟ ಆಶ್ವಾಸನೆಯನ್ನು 5 ಗ್ಯಾರಂಟಿ ಆದ ಅವೆಲ್ಲ ಗ್ಯಾರಂಟಿ ಏನೇನಿದಾವೆ ಎಲ್ಲ ಕೊಟ್ಟಿದೆ. ಇದೇ ಥರ ಈ ನಮ್ಮ MP election ಬಂದಾಗ 25 ಲಕ್ಷ ರೂಪಾಯಿ ಪ್ರತಿಯೊಬ್ಬರು ಇನ್ಶೂರೆನ್ಸ್ ಮನೆ ಕುಟುಂಬದವ್ರಿಗೆ ಮತ್ತು 1 ಲಕ್ಷ ಪ್ರತಿ ವರ್ಷಕ್ಕೆ ಪ್ರತಿಯೊಬ್ಬರಿಗೂ 1 ಲಕ್ಷ ರೂಪಾಯಿ ಕೊಡಲಾಗುವುದು. ಆದ ತಾವು ಎಲ್ಲರೂ ಸಹಕುಟುಂಬದಿಂದ ಬಂದು ನಮಗೆ ಕಾಂಗ್ರೆಸ್ಗೆ ಓಟ್ ಹಾಕಬೇಕಾಗಿ ವಿನಂತಿ. ಇಲ್ಲೇ ಅಸೂಟಿ ಅವರು ನಿಂತಿದ್ದಾರೆ. ಆ ಅಸೂಟಿಯವರಿಗೆ ನಿಮ್ಮ ಹಸ್ತಕ್ಕೆ ಮತವನ್ನು ಚಲಾಯಿಸಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.